ನಮಸ್ಕಾರ ಎಲ್ಲರಿಗೂ, ಪ್ರತಿಭಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ರವಾ ವಡೆ ಯಾವ ರೀತಿ ಮಾಡೋದಂತ ತೋರಿಸ್ತೇನೆ ನೋಡಿರಿ. Hotel style rava vada ಭಾಳ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತೈತೆ ನೋಡಿರಿ. ಈ ರೀತಿ ಮಾಡಿರಿ. ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಫಸ್ಟ್ ಒಂದು ಬೌಲ್ ತೊಗೋರಿ, ಅದ್ರಾಗ ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ನಾ ಇಲ್ಲಿ ತೊಗೊಂಡಿದ್ದೇನೆ ನೋಡಿರಿ. ಒಂದು ಸ್ವಲ್ಪ ದಪ್ಪ ಇರಲಿ, ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಹಾಕ್ಕೋಬೇಕು. ಅದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂಚೂರು ಶುಂಠಿ ಪೀಸು, ಹಸಿ ಶುಂಠಿ ಪೀಸು, ಒಂದು ಸ್ವಲ್ಪ ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿ ಹಾಕೋರಿ. ಇದಕ್ಕೆ ಒಂದು ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೋರಿ. ಅದಾದ ನಂತರ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕೋರಿ. ಉಪ್ಪು ಹಾಕಿದ ನಂತರ ಇದನ್ನು ಒಂದು ಸ್ವಲ್ಪ ಕೈಯಿಂದ ಕಲಿಸ್ಕೋಬೇಕು. ಆವಾಗ ನಿಮ್ಗೆ ನೀರು ಬಿಡ್ತೈತಿ ಈರುಳ್ಳಿ ಎಲ್ಲ, ಮತ್ತು ಟೇಸ್ಟು ಭಾಳ ಚಲೋ ಕೊಡ್ತೈತಿ ಈ ರೀತಿ ಮಾಡೋದ್ರಿಂದ. ಈ ರೀತಿ ಎಲ್ಲನೂ ಕಲಿಸ್ಕೋರಿ ನೋಡಿರಿ. ಈ ರೀತಿ ಕಲಿಸ್ಕೋರಿ. ಈ ರೀತಿ ಕಲಿಸಿದ ನಂತರ ಒಂದು ಕಪ್ ಆಗುವಷ್ಟು ನಾ ಇಲ್ಲಿ ರವೆ ತೊಗೊಂಡಿದ್ದೆನು ನೋಡಿರಿ. ದಪ್ಪ ರವಾನ ತೊಗೊಂಡಿದ್ದೆನು, ಸಣ್ಣ ರವೆ ಅಲ್ಲ, ದಪ್ಪ ರವಾನ ತೊಗೊಂಡಿದ್ದೆನು ಒಂದು ಕಪ್ ಆಗುವಷ್ಟು. ಇದಕ್ಕೀಗ ಬಿಸಿ ಎಣ್ಣೆನ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೇನೆ ನೋಡಿರಿ. ಬಿಸಿ ಮಾಡಿರುವಂಥ ಎಣ್ಣೆ, ಒಂದು ಸ್ವಲ್ಪ ಸೋಡಾ ಹಾಕ್ಕೋಬೇಕು, ಒಂದು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಸ್ಪೂನ್ ಆಗುವಷ್ಟು. ನಾವೀಗ ಮೊದಲು ಉಪ್ಪು ಹಾಕಿ ಕಲಸಿದೆವು, ಅದಕ್ಕಾಗಿ ಜಾಸ್ತಿ ಉಪ್ಪೇನು ಬೇಡ. ಇಷ್ಟು ಉಪ್ಪು ಹಾಕಿದರೆ ಇದು ಕರೆಕ್ಟ್ ಆಗ್ತೈತಿ. ಇದನ್ನೆಲ್ಲ ಕೈಯಿಂದ ಚಲೋದಂಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನೀರು ಹಾಕಬೇಡ್ರಿ, ಮೊಸರು ತೊಗೋರಿ, ಹುಳಿ ಮೊಸರನ್ನು ತೊಗೋರಿ. ಹುಳಿ ಮೊಸರನ್ನು ಒಂದು ಕಪ್ ಆಗುವಷ್ಟು ನಾ ಇಲ್ಲಿ ತೊಗೊಂಡಿದ್ದೆನು. ಒಮ್ಮೆ ಎಲ್ಲ ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ನೋಡಿ ಹಾಕಿ ಇದನ್ನು ಕಲಿಸ್ಕೋಬೇಕು ಹಿಟ್ಟು. ನೋಡಿರಿ ಎಷ್ಟು ಹಿಡಿಸ್ತೈತೋ ಅಷ್ಟು ಸ್ವಲ್ಪ ಸ್ವಲ್ಪ ನೋಡಿರಿ, ಭಾಳ ತೆಳುವಾಗಿ ಕಲ್ಸ್ಕೋಕೆ ಹೋಗ್ಬೇಡ್ರಿ. ನೋಡಿರಿ ಇನ್ನೊಂದು ಸ್ವಲ್ಪ ಮೊಸರು ಹಾಕಿ ಇದನ್ನು ಕಲ್ಸ್ಕೊತೇನೆ ನೋಡಿರಿ. ನೋಡಿರಿ ಈಗ ಕರೆಕ್ಟಾಗೈತಿ. ಒಂದು ಸ್ವಲ್ಪ ಹಿಟ್ಟು ಬಿಸಿ ಬಿಸಿ ಇರಬೇಕು, ಭಾಳ ಗಟ್ಟಿಯಾಗಿರಬಾರ್ದು, ಭಾಳ ತೆಳುವು ಇರಬಾರ್ದು, ಈ ರೀತಿ ಇರಬೇಕು. ಉಂಡೆ ಮಾಡಿದ್ರೆ ಉಂಡೆ ಆಗ್ತೈತಿ ನೋಡಿರಿ. ಒಂದು ಸ್ವಲ್ಪ ಬಿಸಿ ಬಿಸಿ ಇರ್ಬೇಕು, ಯಾಕಂದ್ರೆ ರವೆ ನೆನೆದು ಗಟ್ಟಿ ಆಗ್ತೈತಿ, ಅದಕ್ಕಾಗಿ ಹಿಟ್ಟು ಬಿಸಿ ಬಿಸಿ ಆಗಿರಬೇಕು. ಇದನ್ನು ನಾವು ನೆನೆಯಾಕೆ ಬಿಡಬೇಕು, ಒಂದು ಅರ್ಧ ಗಂಟೆ ನೆನೆಯಾಕೆ ಬಿಡ್ತೇನೆ ನೋಡಿರಿ. ಆವಾಗ ರವೆ ಉಬ್ಬಿ ಗಟ್ಟಿ ಆಗ್ತೈತಿ ಹಿಟ್ಟು.
ನೋಡಿರಿ, ಈಗ ಅರ್ಧ ಗಂಟೆ ಆಗೈತಿ ನೋಡಿರಿ, ಕರೆಕ್ಟ್ ಆಗೈತಿ ಹಿಟ್ಟು. ನೋಡಿರಿ, ಎಲ್ಲ ಕಲಿಸ್ಕೊಂಡಿದ್ದೆ ನೋಡಿರಿ. ಕರೆಕ್ಟಾಗಿ ರವೆ ಎಲ್ಲ ಉಬ್ಬಿ ಈ ರೀತಿ ಹಿಟ್ಟು ರೆಡಿ ಆಗೈತೆ ನೋಡಿರಿ. ನೋಡಿರಿ, ಈ ರೀತಿ ಉಂಡೆ ಮಾಡಿದ್ರೆ ಉಂಡೆ ಆಗಬೇಕು. ಈಗ ಕರೆಕ್ಟಾಗಿ ವಡ ತಟ್ಟಕ್ಕೆ ಕರೆಕ್ಟಾಗೈತಿ ಹಿಟ್ಟು. ಜಾಸ್ತಿ ನಿಮ್ಗೆ ಗಟ್ಟಿ ಅನಿಸಿದ್ರೆ ಒಂದು ಸ್ವಲ್ಪ ಮೊಸರು ಹಾಕೊಂಡು ಕಲ್ಸ್ಕೊರಿ. ನೋಡಿರಿ, ಈ ರೀತಿ ಆಗೈತಿ. ಒಂದು ಪ್ಲ್ಯಾಸ್ಟಿಕ್ ಕವರ್ ತೊಗೊರಿ, ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಚ್ಚಿರಿ, ಒಂದು ಸ್ವಲ್ಪ ಕೈಗೂ ನೀರು ಹಚ್ಕೊರಿ. ಈ ರೀತಿ ಉಂಡೆ ಮಾಡ್ಕೊಂಡು ತಟ್ರಿ. ಪ್ಲ್ಯಾಸ್ಟಿಕ್ ಕವರ್ ನೀವು ಹಾಲಿಂದ ಎಣ್ಣೆದ ಯಾವುದಾದ್ರೂ ತೊಂದ್ರೆ ನಡಿತೈತಿ. ಈ ಸೈಜಿನ ಉಂಡೆ ನಾ ತೊಗೊಂಡಿದ್ದೇನೆ ಇಲ್ಲಿ. ಈ ರೀತಿ ನಿಧಾನಕ್ಕೆ ತಟ್ರಿ. ನೋಡಿರಿ, ಈ ರೀತಿ ತಟ್ಟಬೇಕು. ಸೈಡೆಲ್ಲ ಒಂದು ಸ್ವಲ್ಪ ತೆಳುವಾಗಿರಲಿ, ನಡುವೆ ಒಂದು ಸ್ವಲ್ಪ ದಿಪ್ಪ ಇದ್ರೆ ನಡಿತೈತಿ. ಆವಾಗ ನಿಮ್ಗೆ ಟೇಸ್ಟ್ ಭಾಳ ಚಲೋದಂಗೆ ಬರ್ತಾವೆ. ನೋಡಿರಿ, ಈ ರೀತಿ ಈಸಿಯಾಗಿ ತಕ್ಕೊಂಡು ಇದನ್ನು ಬಿಸಿ ಎಣ್ಣೆಯಲ್ಲಿ ಬಿಡಬೇಕು. ನೋಡಿರಿ, ಎಣ್ಣೆ ಕಾದೈತಿ. ಎಣ್ಣೆ ಬಿಸಿ ಆದ ನಂತರ ಇದನ್ನು ಇದ್ರೊಳಗೆ ಒಂದೊಂದಾಗಿ ಬಿಡಬೇಕು. ಈ ವಡ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿರಿ. ಮೇಲೆಲ್ಲ ಕ್ರಿಸ್ಪಿಯಾಗಿರ್ತೈತಿ, ಒಳಗೆ ಸಾಫ್ಟಾಗಿರ್ತೈತಿ. ನೋಡಿರಿ, ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನೀವು ತಿರುವು ಹಾಕೋರಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ನಿಧಾನವಾಗಿ ನೀವು ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ತಿರುವಿ ಹಾಕೋರಿ. ಫುಲ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನು ನೀವು ಫ್ರೈ ಮಾಡಬೇಕು. ಆವಾಗ ನಿಮ್ಗೆ ಕ್ರಿಸ್ಪಿಯಾಗಿ ಭಾಳ ಚಲೋದಂಗೆ ಬರ್ತಾವು. ಮ್ಯಾಲೆಲ್ಲ ಕ್ರಿಸ್ಪಿಯಾಗಿರ್ತಾವು, ಒಳಗೆ ಸಾಫ್ಟಾಗಿರ್ತಾವೆ ವಡ. ನೋಡಿರಿ, ಈಗ ಫ್ರೈ ಆಗೈತೆ ನೋಡಿರಿ. ಈ ರೀತಿ ಕಲರ್ ಬರಬೇಕು. ಈಗ ಫ್ರೈ ಆಗಿದಾವೆ ನೋಡಿರಿ. ಇದನ್ನು ತೆಗಿಬೇಕು. ಈಗ ಇನ್ನೊಂದು ವಡಾನ ಇದ್ರೊಳಗೆ ಬಿಡ್ತೇನೆ ನೋಡಿರಿ. ನೋಡಿರಿ, ಇದನ್ನು ಸೇಮ್ ಅದ್ರ ಥರನ ಫ್ರೈ ಮಾಡ್ಕೋಬೇಕು. ನೋಡಿರಿ, ಇದು ಕೂಡ ಹಂಗೆ ರೆಡಿ ಆಗೈತೆ ನೋಡಿರಿ. ಭಾಳ ಟೇಸ್ಟಿಯಾಗಿ ಬರ್ತಾವೆ ಈ ರೀತಿ ಫ್ರೈ ಮಾಡೋದ್ರಿಂದ. ಮೇಲೆಲ್ಲ ಕ್ರಂಚಿಯಾಗಿರ್ತಾವೆ, ಒಳಗೆ ಸಾಫ್ಟಾಗಿರ್ತಾವೆ ರವೆ ವಡೆ. ನೋಡಿರಿ, ಎಷ್ಟು ಚೆಂದಾಗಿ ಫ್ರೈ ಆಗಿದಾವಂತ. ಇದನ್ನು ನೀವು ಚಟ್ನಿ ಜೋಡಿ ತಿನ್ನಿರಿ, ಟೇಸ್ಟ್ ಭಾಳ ಸೂಪರಾಗಿರ್ತೈತಿ.